ಮತ್ತು ಕಾಂಪೌಂಡರ್ಸ್ ಗಳಿಂದ ಹಾಸ್ಪಿಟಲ್ ರನ್ ಆಗ್ತದೆ. There are no doctors available there. So ಅಂದ್ರೆ how five thousand population ಇರುವಂತ ರೂರಲ್ ಪ್ಲೇಸಸ್ ಗಳಿಗೆ ಹೋದ್ರು ನಮಗೆ ಒಬ್ರು ಡಾಕ್ಟರ್ಸ್ ಇಲ್ಲ. That means in a rural place every five thousand population ಇರುವಂತ ಒಂದು ಏರಿಯಾದಲ್ಲಿ ಮಿನಿಮಮ್ ಅಂತ ಅಂದ್ರು ಫೈವ್ ಡಾಕ್ಟರ್ಸ್ ಇರಬೇಕು ಅಂತ ಹೇಳುತ್ತೆ. ಅಲ್ಲಿ ಸೀಟ್ಸ್ ಎಷ್ಟಿದೆ, ಇಂಡಿಯಾದಲ್ಲಿ ಸೀಟ್ಸ್ ಎಷ್ಟು ಅವೈಲಬಿಲಿಟಿ ಇದೆ ಅಂತ ಕೇಳೋದಾದ್ರೆ, ಇಂಡಿಯಾದಲ್ಲಿ ನಮಗೆ one lakh thirteen thousand change ಅಷ್ಟು ಸೀಟ್ಸ್ ಅವೈಲೇಬಲ್ ಇರ್ಬೋದು, ಮೆಡಿಕಲ್ ಸೀಟ್ಸ್. ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಅದಕ್ಕಿಂತ ಕಡಿಮೆ ಬಂದ್ರೆ there is no chance at all ಅಂತಾನೆ ಹೇಳ್ಬೋದು. ಹಾಗಾದ್ರೆ ಅದಕ್ಕಿಂತ ಕಡಿಮೆ ಬಂದಿರುವಂತ ಸ್ಟೂಡೆಂಟ್ಸ್ ಯಾವ್ದೆಲ್ಲ ಸ್ಟೂಡೆಂಟ್ಸ್ ಅಬ್ರಾಡ್ ನಲ್ಲಿ ಎಂಬಿಬಿಎಸ್ ಮಾಡ್ಬೋದು? ಸೊ ಇವಾಗ ನೀಟ್ ಎಕ್ಸಾಮ್ ನ ತಗೊಂಡಿರ್ತಾರೆ ಆಲ್ರೆಡಿ, ಸೊ ಸ್ಕೋರ್ ಕಡಿಮೆ ಬಂದಿರುತ್ತೆ.
ಸೊ ಈಗಷ್ಟೇ ನೀಟ್ ಮುಗಿಸಿ ಸ್ಟೂಡೆಂಟ್ಸ್ಗಳು ಕನ್ಫ್ಯೂಷನಲ್ಲಿದ್ದಾರೆ, ಏನು ಎಕ್ಸಾಮ್ ತೊಗೊಬೇಕು, ನೆಕ್ಸ್ಟ್ ಏನು ಮಾಡೋದು, ನಮ್ಮ ಎಕ್ಸಾಮ್ ಮುಗ್ದಿದೆ, ಯಾವ ರೀತಿ course M B B S ತೊಗೊಬೇಕು, ಯಾವ ರೀತಿ ಕಡಿಮೆ ಮಾರ್ಕ್ಸ್ ಬಂದುಬಿಟ್ಟಿದೆ, ಏನು ಮಾಡೋದು ಅನ್ನೋಂಥವ್ರಿಗೆ. ಸೊ ಯಾವುದೆಲ್ಲ ಸ್ಟೂಡೆಂಟ್ಸ್ ನೀಟ್ ಲಾಂಗ್ ಟರ್ಮ್ಗೆ ಹೋಗ್ಬೋದು, ಯಾವುದೆಲ್ಲ ಸ್ಟೂಡೆಂಟ್ಸ್ ಅಬ್ರಾಡಲ್ಲಿ ಎಂ ಬಿ ಬಿ ಎಸ್ ಮಾಡ್ಬೋದು, ಅಬ್ರಾಡಲ್ಲಿ ಎಂ ಬಿ ಬಿ ಎಸ್ ಮಾಡೋದಾದರೆ ಯಾವುದೆಲ್ಲ ರೀತಿ ಆಪರ್ಚುನಿಟೀಸ್ ಇದೆ, ಯಾವುದೆಲ್ಲ ಬೆಸ್ಟ್ ಯೂನಿವರ್ಸಿಟೀಸ್, ಯಾವ ರೀತಿ ಯೂನಿವರ್ಸಿಟೀಸ್ನ ಚೂಸ್ ಮಾಡಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಹಾಗೆ ಆ ಯೂನಿವರ್ಸಿಟೀಸ್ಗಳ ಜೊತೆ ನಾವು ನೇರವಾಗಿ ಯಾವ ರೀತಿ ತಿ- ಮಾತಾಡ್ಬೋದು ಅನ್ನೋದನ್ನು ನಾವು ಯೂನಿವರ್ಸಿಟಿ ಅಫಿಷಿಯಲ್ಸ್ಗಳನ್ನ ಇಲ್ಲಿ ಕರೆಸಿ ಒಂದು ಸೆಮಿನಾರ್ನ ಆರ್ಗನೈಸ್ ಮಾಡಿದ್ವಿ. ಅಲ್ಲಿ ಯೂನಿವರ್ಸಿಟಿ ಬಿಷ್ಕೆಕ್ ಯೂನಿವರ್ಸಿಟಿಯ ಅಫಿಷಿಯಲ್ಸ್ಗಳು ಬಂದು ಇಲ್ಲಿ ಮಾತಾಡಿದ್ದಾರೆ, ಯೂನಿವರ್ಸ್ ಸ್ಟೂಡೆಂಟ್ಸ್ಗಳನ್ನ ಕುರಿತು ಮಾತಾಡಿದ್ದಾರೆ, ಪೇರೆಂಟ್ಸ್ಗಳನ್ನ ಕುರಿತು ಮಾತಾಡಿದ್ದಾರೆ, ಸುಮಾರಾದಷ್ಟು ಇನ್ಫಾರ್ಮೇಷನ್ಸ್ಗಳನ್ನ ಹಂಚ್ಕೊಂಡಿದ್ದಾರೆ. ಇಂಡಿಯನ್ ಸ್ಟೂಡೆಂಟ್ಸ್ ಅಬ್ರಾಡ್ನಲ್ಲಿ ಹೋಗಿ ಎಂ ಬಿ ಬಿ ಎಸ್ ಮಾಡಲಿಕ್ಕೆ ಯಾವುದೆಲ್ಲ ಬೆಸ್ಟ್ ಆಪ್ಷನ್ಸ್ ಇದೆ ಅನ್ನೋದನ್ನು ಅವರು ಡಿಸ್ಕಸ್ ಮಾಡಿದ್ದಾರೆ. ಸೊ ಅದರಲ್ಲಿ ಬರುವಂಥ ನೆಗೆಟಿವ್ಸು, ಪಾಸಿಟಿವ್ಸ್ ಎಲ್ಲದನ್ನು ಡಿಸ್ಕಸ್ ಮಾಡಿ ಸ್ಟೂಡೆಂಟ್ಸ್ಗೆ ಅರ್ಥ ಆಗೋ ರೀತಿಯಲ್ಲಿ ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಈ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯ ಇನ್ಫಾರ್ಮೇಷನ್ನು ಅವ್ರಿಗೆ ತಲುಪಿದೆ ಅಂತ ಅನ್ಕೊತೀನಿ. ಇದಕ್ಕೆ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ thanks. Okay, yeah yeah okay ಹೇಳ್ ಅದನ್ನು ಹೇಳ. ಓಕೆ, ಸೊ ಇಲ್ಲಿ ಪ್ರೈವೇಟ್ ಕಾಲೇಜಲ್ಲಿ ನಾವು ಸೀಟ್ ತೊಗೋಬೇಕು ಅಂದರೆ ಒಂದೂವರೆ ಎರಡು ಕೋಟಿ ಖರ್ಚಾಗುವಂಥ ಈ ದಿನಮಾನಗಳಲ್ಲಿ ಭಾರತದಲ್ಲಿ ಡಾಕ್ಟರ್ಸ್ಗಳ ಸ್ಕೇರ್ಸಿಟಿ ಇದ್ದು ಅದನ್ನು ಪೂರೈಕೆ ಮಾಡೋದಕ್ಕೋಸ್ಕರ ಅಬ್ರಾಡ್ನಲ್ಲಿ ಹೋಗಿ ಎಂ ಬಿ ಬಿ ಎಸ್ ಮಾಡೋದು ಒಂದು ಆಪ್ಷನ್ ಅಷ್ಟೇ ಅಲ್ಲದೆ ಅದು ನೆಸೆಸಿಟಿ ಆಗಿರುವಂಥ ಈ ದಿನಗಳಲ್ಲಿ ಅಬ್ರಾಡ್ನಲ್ಲಿ ಒಂದು ಕಡಿಮೆ ವೆಚ್ಚದಲ್ಲಿ ಅಂತ ಅಂದರೆ ಒಂದು ಮೂವತ್ತೈದರಿಂದ ನಲವತ್ತೈದು ಲಕ್ಷ ಖರ್ಚುಗಳಲ್ಲಿ ನಾವು ಯಾವ ರೀತಿ ಎಂ ಅಬ್ರಾಡ್ನಲ್ಲಿ ಹೋಗಿ ಎಂ ಬಿ ಬಿ ಎಸ್ನ ಮಾಡ್ಕೊಂಬರ್ಬೋದು, ಅಲ್ಲಿ ಇಂಡಿಯನ್ಸ್ಗೆ ಯಾವ ರೀತಿ ಸಪೋರ್ಟ್ ಸಿಗುತ್ತೆ, ಇಂಡಿಯಾದಲ್ಲಿ ಇಂಡಿಯನ್ ಫುಡ್ ಸಿಗುತ್ತಾ, ಇಂಡಿಯನ್ ಹಾಸ್ಟೆಲ್ ಸಿಗುತ್ತಾ, ಇಂದ ಎಲ್ ಇಂಥ ಎಲ್ಲ ಪ್ರಶ್ನೆಗಳಿಗೂ ಇಲ್ಲಿ ಉತ್ತರನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಓಕೆ, ನಿಮ್ಮ ಇನ್ಸ್ಟಿಟ್ಯೂಟು ಯಾವ ರೀತಿ ಹೆಲ್ಪ್ ಮಾಡುತ್ತೆ ಮತ್ತು ಎಲ್ಲಿದೆ, ಯಾಕೆ ಕಾಂಟ್ಯಾಕ್ಟ್ ಮಾಡಬೇಕು?
Okay, so Medway Abroad Education Solutions ಅನ್ನೋದು ಯಾಕೆ ಉಟ್ಕೊಂತು ಅನ್ನೋದು ಹೇಳೋದಾದರೆ, ನಾನು ಡಾಕ್ಟರ್ ಆಗಿ ಎಂ ಇಲ್ಲಿ ಕೆಲಸ ಮಾಡ್ತಾ ಇರೋದು, ಬಟ್ ಜಾರ್ಜಿಯಾದಲ್ಲಿ ನಾನು ಪ್ರಾಕ್ಟೀಸ್ನ ಮಾಡ್ಕೊಂಡು ಬಂದಿದ್ದೀನಿ, ಎಂ ಬಿ ಬಿ ಎಸ್ನ ಕಲ್ತ್ಕೊಂಡು ಬಂದಿದ್ದೀನಿ. ಬೇರೆ ದೇಶದಲ್ಲಿ ಕಲ್ತ್ಕೊಂಡು ಬಂದು ಇಲ್ಲಿ ಪ್ರಾಕ್ಟೀಸ್ ಮಾಡೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನೋದನ್ನು ನಾನು ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಸೊ ನಾನು ಡಾಕ್ಟರ್ ಆಗಿದ್ದು ಮುಂದೆ ಡಾಕ್ಟರ್ಸ್ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋಂಥ ಸ್ಟೂಡೆಂಟ್ಸ್ಗಳಿಗೆ ವ ಇಲ್ಲಿಂದ ಯಾವ್ಯಾವ ರೀತಿ ಹೋಗಬೇಕು, ಪಾಸ್ಪೋರ್ಟಿಂದ ಹಿಡಿದು ವೀಸಾ ಬೇಕಾಗುತ್ತೆ, ಟ್ರಾವೆಲ್ ಟಿಕೆಟ್ಸ್ ಬೇಕಾಗುತ್ತೆ, ಮತ್ತು ಬೇರೆ ದೇಶಕ್ಕೆ ಹೋದಾಗ ಅಲ್ಲಿ ಅಕೊಮಡೇಷನ್ನ ಅವ್ರು ತೊಗೋಬೇಕಾಗುತ್ತೆ, ಜೊತೆಗೆ ಆ ಯೂನಿವರ್ಸಿಟೀಸ್ಗಳನ್ನ ಚೂಸ್ ಮಾಡೋ ಒಂದು ಪ್ರೋಸೆಸ್ ಇರುತ್ತೆ, ಜೊತೆಗೆ ಅಲ್ಲಿ ಸ್ಕಾಲರ್ಶಿಪ್ ಫೆಸಿಲಿಟೀಸ್ ಆಗಿರ್ಬೋದು, ಹಾಸ್ಟೆಲ್ ಫೆಸಿಲಿಟೀಸ್ಗಳಾಗಿರ್ಬೋದು, ಇದೆಲ್ಲದ್ರ ಬಗ್ಗೆ ನಾವು ಅದರ ಕಂಪ್ಲೀಟ್ ಅಸಿಸ್ಟೆನ್ಸ್ನ ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಆರು ವರ್ಷದ ಅಸಿಸ್ಟೆನ್ಸ್ ಅವ್ರಿಗೆ ಸಿಗುತ್ತೆ. ಯಾಕಂದರೆ ನಾನೇ ಡಾಕ್ಟರ್ ಆಗಿರೋದ್ರಿಂದ ಅಕಾಡೆಮಿಕಲಿ ಅವ್ರಿಗೆ ಏನೇನೆಲ್ಲ ತಿಳಿಸ್ಕೊಡ್ಬೇಕು ಅದನ್ನೆಲ್ಲ ಒಂದು ವರ್ಕ್ಶಾಪ್ನ ಮಾಡೋದ್ರ ಮುಖಾಂತರ ನಾನು ಆರು ವರ್ಷವೂ ಕೂಡ ಅವರ ಅಕಾಡೆಮಿಕ್ ಗೈಡೆನ್ಸ್ನಲ್ಲಿ ನಾನು ಅವ್ರ ಜೊತೆನಲ್ಲಿ ಇರ್ತೀನಿ, ಅವರ ರೆಸ್ಪಾನ್ಸಿಬಿಲಿಟಿನ ಆರು ವರ್ಷಕ್ಕೂ ನಾನು ತೊಗೊತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕೆ ವಿಜಯನಗರ R P C layout club ರೋಡ್ನಲ್ಲಿ ನಮ್ಮ ಆಫೀಸ್ ಇದೆ. ಆಫೀಸ್ ಅಡ್ರೆಸ್ನ ಕೊಟ್ಟಿದ್ದೇವೆ. ಸೊ ನಮಗೆ ಫೋನ್ ನಂಬರ್ಸ್ಗಳಿದೆ. ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ಕೂಡ ನಾವು ಆ್ಯಕ್ಟಿವ್ ಆಗಿದ್ದೀವಿ. ನೀವು ಅದ್ರ ಮುಖಾಂತರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನೀವು ಎಂ ಬಿ ಬಿ ಎಸ್ನ ಅಬ್ರಾಡಲ್ಲಿ ಮಾಡಬೇಕು ಅಂತ ಥಿಂಕ್ ಮಾಡೋದಾದರೆ, ಒಂದು ಸರಿ ನಮ್ಮನ್ನು ವಿಸಿಟ್ ಮಾಡಿದ್ರೆ ನಿಮಗೆ ಬೆಸ್ಟ್ ಫೆಸಿಲಿಟಿ ಅಥವಾ ಬೆಸ್ಟ್ ಅಸಿಸ್ಟೆನ್ಸ್ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
Thank Monika Nataraj.